ಇದು ಕಸ್ಟಮರ್ದು ಕುಚ್ಚಾಕೋಕ್ಕೆ ಅಂತ ಕೊಟ್ಟಿರೋ ಸ್ಯಾರಿ. ಈ ಸ್ಯಾರಿಗೆ ಬೇಬಿ ಕುಚ್ಚು ಹೇಗೆ ಹಾಕ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ನಾನು ಸ್ಯಾರಿಗೆ ಕುಚ್ಚಾಕೋಕ್ಕೆ ಅಂತ ಜಿಗ್ಜಾಗ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಜಿಗ್ಜಾಗ್ ಮಾಡೋಕ್ಕೆ ಅಂತ Brother F S one zero one ಮಿಷಿನ್ನ use ಮಾಡ್ತಾಯಿದ್ದೀನಿ. ಅದಾದ ನಂತರ ದಾರನ ಸುತ್ಕೋಬೇಕು. ನಾನು ಒಂದೇ ಕಲರ್ದು ಎರಡು ದಾರದುಂಡೆ ಇಟ್ಕೊಂಡು ಎಪ್ಪತ್ತು ರೌಂಡ್ ಸುತ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಒಂದೇ ದಾರದುಂಡೆ ಇದ್ದರೆ ನೂರ ನಲ್ವತ್ತು ರೌಂಡ್ ಸುತ್ಕೊಳ್ಬೋದು. ನಿಮಗೆ ಇನ್ನೂ ದಪ್ಪ ಬೇಕು ಅಂದರೆ ಇನ್ನೂ ಜಾಸ್ತಿ ರೌಂಡ್ ಸುತ್ಕೊಳ್ಬೋದು. ಸೊ ದಾರ ಸುತ್ತೆಲ್ಲ ಆದಮೇಲೆ ಸೂಜಿಗೆ ದಾರ ಹಾಕ್ಕೊಂಡು ಐರನ್ ಮಾಡ್ಕೊಳ್ತಿದ್ದೀನಿ. ಐರನ್ ಮಾಡ್ಕೊಳ್ಳೋದ್ರಿಂದ ಕುಚ್ಚು ನೀಟಾಗಿ ಕುತ್ಕೊಳ್ಳುತ್ತೆ. ಐರನ್ ಎಲ್ಲ ಮಾಡ್ಕೊಂಡಾಯಿತು. ಆಮೇಲೆ ಸ್ಯಾರಿ ಕುಚ್ಚಾಕೋಕ್ಕೆ ಅಂತ ಇಟ್ಕೊಳ್ತಿದ್ದೀನಿ. ಅದ್ರ ಮೇಲೆ ಭಾರವಾಗಿರೋದು ಏನಾದರೂ ಇಟ್ಕೊಳ್ಬೇಕು, ಯಾಕಂದರೆ ಕುಚ್ಚಾಕುವಾಗ ಸ್ಯಾರಿ ಜಾರಬಾರ್ದು ಅಂತ. ಈ ಥರ ಮೊದಲು ಸೂಜಿಯಿಂದ ದಾರ ಹಾಕ್ಕೊಂಡು ಅದನ್ನು ನೀಟಾಗಿ ಜೋಡಿಸ್ಕೊಳ್ತಿದ್ದೀನಿ. ಅದಾದಮೇಲೆ ಈ ಸ್ಯಾರಿಯಲ್ಲಿ ಸಿಲ್ವರ್ ಬಾರ್ಡರ್ ಇರೋದ್ರಿಂದ ನಾನು ಕುಚ್ಚು ಕಟ್ಟೋಕ್ಕೆ ಅಂತ ಸಿಲ್ವರ್ ಜರಿ ಥ್ರೆಡ್ನ ಯೂಸ್ ಮಾಡ್ತಾಯಿದ್ದೀನಿ. ಜರಿ ಥ್ರೆಡ್ಡಿಂದ ಈ ಥರ ಕಟ್ಕೊಳ್ಬೇಕು. ಡಬಲ್ ದಾರ ಇರೋದ್ರಿಂದ ನಾನು ಐದು ರೌಂಡ್ ಹಾಕ್ಕೊಂಡು ಕಟ್ಕೊಳ್ತಿದ್ದೀನಿ. ಈ ಥರ ಕುಚ್ಚೆಲ್ಲ ಕಟ್ಕೊಂಡಾದಮೇಲೆ ಎಲ್ಲ ಥ್ರೆಡ್ಡು ಒಂದೇ ಸಮ ಬರೋ ಹಾಗೆ ಕಟ್ ಮಾಡ್ಕೊಳ್ಬೇಕು. ಹೀಗೆ ಎಲ್ಲ ಕುಚ್ಚುಗಳನ್ನ ಹಾಫ್ ಹಾಫ್ ಇಂಚ್ ಡಿಸ್ಟೆನ್ಸಲ್ಲಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನೂ ಹತ್ರದಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಜಾಸ್ತಿ ಡಿಸ್ಟೆನ್ಸ್ ಇಟ್ಕೊಂಡು ಕೂಡ ಹಾಕ್ಕೊಳ್ಬೋದು. ಫೈನಲ್ ಆಗಿ ಕುಚ್ಚು ಈ ಥರ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.